Hello, hi, welcome back my YouTube channel Sumithra Kannada vlog. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ, ಪೂಜೆ ಮಾಡಿ, ನಾಷ್ಟನೂ ಮಾಡಿಲ್ಲ. ಕಾಫಿ ಟೀ ಕುಡ್ಕೊಂಡು, ಅಂದರೆ ಜೀರಾ ನೀರು ಕುಡ್ಕೊಂಡು, ಕಾಫಿ ಕುಡ್ಕೊಂಡು, ಆಮೇಲೆ ರೆಡಿಯಾಗಿ ನನ್ನ ಮಗಳಿಗೂ ರೆಡಿ ಮಾಡಿ, ನಮ್ಮ ಅಣ್ಣ ಮಾಲೆ ಹಾಕ್ಸ್ಕೊಂಡವ್ರಲ್ಲ, ಅದಕ್ಕೆ ಕಳಿಸ್ಬಿಟ್ಟು ಬರೋಣ ಅಂತ ಬೆಳಗ್ಗೆ ಅವ್ರು ನಮ್ಮ ಯಜಮಾನ್ರು ಮತ್ತು ನಮ್ಮ ಮಗ ಇದು ಗಾಡೀಲಿ ಹೋದರು. ನನ್ನ ಮಗಳೂ ಗಾಡೀಲಿ ಹೋದ್ರು. ನಾನು ಒಬ್ಬಳೇ ಬಸ್ಸಲ್ಲಿ ಹತ್ತಿ ಈ ಕಡೆಯಿಂದ ಹೋಗಿದ್ದು. ಮತ್ತು ಹೋದಿದ ತಕ್ಷಣವೇ ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಬಸ್ ಹತ್ತಿ ಮತ್ತು ಕೋಣನಕುಂಟೆ ಕ್ರಾಸ್ಗೆ ಹೋದೆ. ಕೋಣನಕುಂಟೆ ಕ್ರಾಸ್ಗೆ ಹೋದೋದಕ್ಕೆ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದಾಯಿತು. ತುಂಬ ಜನ ವೆಯ್ಟಿಂಗ್ ಮಾಡ್ತಾಯಿದ್ರು, ಕಾಲೇಜ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಎಲ್ಲರೂ. ಆಮೇಲೆ ಬಸ್ ಬಂತು. ಬಸ್ ಹತ್ತಿ ಮತ್ತು ಕನಕಪುರ ಬಸ್ಸು 10 ಗಂಟೆ ಬಸ್ ಹೊಂಟಿದ್ರು. ಅಲ್ಲಿ ಇಬ್ಬರು ಹುಡುಗರಿದ್ದು, ತುಂಬ ಗಾಡಿ ಮಾಡ್ತಾಯಿದ್ರು. ಅವ್ರನ್ನೂ ಮಾತಾಡಿಸ್ಕೊಂಡು ತಿಂಡಿ ತಗೊಂಡಿದ್ದೆ ಒಂದು ಸ್ವಲ್ಪ. ತುಂಬ ಹೊಟ್ಟೆ ಹಸಿತಾಯಿತು, ಏನೂ ತಿಂದಿರಲಿಲ್ಲ, ಒಂಥರ ವಾಮಿಟಿಂಗ್ ಥರ ಬರ್ತಾಯಿತ್ತು. ಅದು ಬೇರೆ ಹುಡುಗರು ಮಾತಾಡಿಸ್ಕೊಂಡು.
ಅವನು ಕುತ್ಕೋಬಾರ್ದಂತೆ. ಹಾ, ನಿಂತ ಬಿಡು. ಇಲ್ಲಿ ಕುತ್ಕೊಬೇಡ. ಅಲ್ಗೋ ಆಶಿತ್ತು ಹಿಂಗೆ ಇಲ್ಲ ಬಾ. ಅಲ್ಲಿ ಇರ್ಬೇಡ, ಹೋಗ ಆಶಿತ್ತು. ಕುತ್ಕೋ, ಅಲ್ಲಿ ಬೀಳ್ತಿ, ಇಲ್ಲ ಹೋಗು. ಬಸ್ಸಿರೋ ಉಂಟು.
ಇದ್ನಲ್ಲ, ಇಡೀ ನೈಟ್ ಎಲ್ಲ ಕಾಯ್ಕೊಂಡ್ಲು.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಬಸ್ ಸ್ಟಾರ್ಟ್ ಮಾಡಿದ್ರು ಬಸ್ ಸ್ಟಾಪಿಂದ. ಬಸ್ ಸ್ಟಾರ್ಟ್ ಮಾಡಿದ್ರು ಗೈಸ್. ನೋಡಿ, ನನ್ನ ಮಗ ಹುಟ್ಟಿದ್ದು ಹಾಸ್ಪಿಟ್ಲೇ ತೋರಿಸ್ತೀನಿ ಇವಾಗ. ನಮ್ಮ ಕನಕಪುರದಲ್ಲಿ ಜನರಲ್ ಹಾಸ್ಪಿಟಲ್ ಹತ್ರ ಹೆಸರು ಇದೇ. ಜನರಲ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟಲ್ ನೋಡಿ ಗೈಸ್. ಇಲ್ಲಿ ಇದೆ ಮದರ್ ಓನ್ಲಿ, ತಾಯಂದಿರು ಮಾತ್ರ ಹೋಗ್ಬೇಕಲ್ಲಿ. ಮತ್ತು ತಹಸೀಲ್ದಾರ್ ಆಫೀಸ್ ಇದು ನಮ್ಮ ಕನಕಪುರದಲ್ಲಿ. ಇವಾಗ ಚೇಂಜ್ ಆಗಿಬಿಟ್ಟಿದೆ. ಫಸ್ಟು ಹಳೇದಿತ್ತು, ಇವಾಗೆಲ್ಲ ಒಳ್ಳೆ ಚೆನ್ನಾಗಿ ಕಟ್ಸ್ಬಿಟ್ಟವ್ರೆ. ಇದೇ ನಮ್ಮ ಕನಕಪುರ ಗೈಸ್ ಅಷ್ಟೇ. ನಾವು ರೂರಲ್ ಕಾಲೇಜವ್ರು ಇದು, ಅದು ಚೇಂಜ್ ಆಗಿಬಿಟ್ಟಿದೆ. ತುಂಬ ಚೇಂಜಸ್ ಆಗಿಬಿಟ್ಟಿದೆ ಗೈಸ್. ತುಂಬ ದಿನ ಆಗಿತ್ತು ಕನಕಪುರ ಕಡೆ ಹೋಗಿ. ಹೋದ್ರೂ ನಾವು ಅಷ್ಟು ಸುತ್ತಾಡ್ಕೊಂಡು ಹೋಗೋದೇ ಇಲ್ಲ. ಹೋದ್ವಾ ಬಂದ್ವಾ ಅಷ್ಟೇ. ನಿದ್ದೆ ಬಂದಂಗೆ ಆಯ್ತಾಯಿತು ಗೈಸ್. ಅದು ಇಲ್ಲಿ ಭತ್ತ ಎಲ್ಲ ಹಾಕಿದ್ರಲ್ಲ, ರೆಕಾರ್ಡ್ ಮಾಡ್ಕೊಳ್ಳೋ ಅಂತ ಮಾಡಿದೆ. ಫಾಸ್ಟಾಗಿ ಹೋಗ್ತಾಯಿತ್ತು ಬಸ್ಸು, ರೆಕಾರ್ಡ್ ಸರಿಯಾಗಿ ಆಗಿಲ್ಲ, ತುಂಬ ಫಾಸ್ಟಾಯಿತು. ಇಲ್ಲೇ ನಮ್ಮ ಹೊಲ ಮತ್ತು ಇಲ್ಲೇ ನಾನು ಹಳೆ ಸ್ಕೂಲೇ ಸೆವೆಂತ್ ಗಂಟ ಓದಿದ್ದು.
ಇಲ್ಲೇ ನಮ್ಮ ಹೊಲನೂ ಐತೆ, ಅಂದರೆ ನಮ್ಮ ತಾಯಿಯವ್ರ ಮನೆದು, ಈ ಸ್ಕೂಲ್ ಮನೆಯೇ ಇಲ್ಲೇ ಓದಿದ್ದು. ಇದೇ ಮನೆ ನಮ್ಮ ದೊಡ್ಡಪ್ಪರ ಮನೆ, ನಮ್ಮ ಹೊಲ ಇರೋದು. ಬಸ್ ಹತ್ತಿ ಇಳಿದ್ಬಿಟ್ಟು ಲಾಸ್ಟು ಸ್ಟಾಪು. ಇಲ್ಲೇ ನಮ್ಮ ಅಜ್ಜಿಯವ್ರ ಊರಲ್ಲಿ ಮನೆ ಕಟ್ಕೊಂಡಿದ್ದಿದ್ದು. ಮತ್ತು ಇನ್ನೇನು ಅಲ್ಲಿ ಪೂಜೆ ಮಾಡಿ ಅದನ್ನ ವೀಡಿಯೋ ಮಾಡಿಲ್ಲ ನಾನು. ನಮ್ಮ ತಾಯಿಯವ್ರು ಪೂಜೆ ಮಾಡಿದಾಗ ವೀಡಿಯೋ ಮಾಡ್ಕೊಂಡಿಲ್ಲ. ಅದೆಲ್ಲ ಮಾಡಿಬಿಟ್ಟು ಇಲ್ಲಿಗೆ ಬಂದು ಇರ್ಮುಡಿ ಕಟ್ಟಿಸ್ಬೇಕಾಗಿತ್ತು. ಕಟ್ಸಾಗಿತ್ತು ನಮ್ಮದು. ಅವಾಗೂ ಏನು ರೆಕಾರ್ಡಿಂಗ್ ಮಾಡ್ಕೊಳ್ಳಿಲ್ಲ, ಟೈಮ್ ಇರಲಿಲ್ಲ. ಅಂದರೆ ಅವ್ರ ಜೊತೇಲಿ ಕೂತ್ಕೊಂಡಾಗ ನಾವು ಸಪೋರ್ಟಿವ್ ಹಂಗಿದ್ದೀವಿ ಅಂದ್ಬಿಟ್ಟು ಅವ್ರ ಮೈ ಟಚ್ ಮಾಡ್ಕೊಂಡು ಕೂತ್ಕೋಬೇಕಾಗುತ್ತೆ ಅವರು ಇರ್ಮುಡಿ ತುಂಬಿದಾಗ. ಅದಕ್ಕೋಸ್ಕರ ನಮಗೆ ಟೈಮ್ ಸಿಗಲಿಲ್ಲ. ಯಾರು ಮಣಿಕಂಠ ಸ್ವಾಮಿಗಳಿಗೆ ಆವಾಗ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ ಅಷ್ಟೇ. ಸೊ ಮತ್ತು ಅಲ್ಲ ಅಡುಗೆ ಊಟ ಅಡುಗೆ ಎಲ್ಲ ಮಾಡಿಸಿದ್ರು. ಅಡುಗೆ ಎಲ್ಲ ಊಟ ಮಾಡಿಕೊಂಡು 4
ಚೇತು ಕೈನ ಬಾಯೊಳಕ್ಕೆ ಇಟ್ಬಿಟ್ಟವನೆ. ಇಡು ಬಾಯೊಳಕ್ಕೆ. ಚೆನ್ನಾಗಿ ಕಾಣಿಸ್ತಾನೆ ಕಣ. 4 ಗಂಟೆ ಯಶವಂತನ್ ಬಾಯ್ ಬಿಡ್ತದೆ. ಕೆಳಕ್ ಮಡಗ್ಬೇಡ.
4 ಗಂಟೆ ವೆಯ್ಟ್ ಮಾಡಿ ಅಲ್ಲೆಲ್ಲ ಪ್ರಸಾದ ಕೊಟ್ಟರು. ಪ್ರಸಾದ ಮಾಡಿ, ಬಾಳೆಹಣ್ಣು ಜಾಸ್ತಿ ಇತ್ತಲ್ಲ, ಪ್ರಸಾದ ಮಾಡಿ ಎಲ್ಲ ಇರೋರಿಗೆಲ್ಲ ಭಕ್ತಾದಿಗಳಿಗೆ ಪ್ರಸಾದ ಕೊಟ್ಬಿಟ್ಟು
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಬಂದೇವಪ್ಪ ಬಂದೇವಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ.
ಇರ್ಮುಡಿ ಎತ್ಕೊಂಡೋಗಿ ಎಲ್ಲ ಬಸ್ಸಲ್ಲೆಲ್ಲ ಇಟ್ಬಿಟ್ಟು ಬರ್ತಾರಲ್ಲಿ. ನಾವು ಎದ್ದೋದ್ವಿ. ಇನ್ನೇನು ಇಲ್ಲೇನು ಮಾಡೋದೆಲ್ಲ ಬಸ್ಸಲ್ಲಿ ಇಟ್ಬಿಟ್ಟು ಅವ್ರು ಹಂಗೆ ಹೋಯ್ತಾರೆ. ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ರೌಂಡ್ ಹಾಕ್ಬಿಟ್ಟು ನಮಗೂ ಪ್ರಸಾದ ಎಲ್ಲ ಮಾಡಿಕೊಟ್ರು. ಪ್ರಸಾದ ತಿನ್ಕೊಂಡು ನಾವು ಸ್ವಲ್ಪ ತಿಂದು ಬಂದ್ಬಿಟ್ಟು ಅದು ಎಷ್ಟು 4:30 5 ಗಂಟೆ ಗಂಟನೂ ವೆಯ್ಟ್ ಮಾಡ್ದೋ ಹೋಯ್ತಾರೆ ಅಂತ. ಆಮೇಲೆ ಪಾಪ ಅವರು ಪೂಜೆ ಎಲ್ಲ ಮುಗಿಸ್ಬೇಕಲ್ಲ, ಇರ್ಮುಡಿ ಎಲ್ಲ ಕಟ್ಟಬೇಕಲ್ಲ ಎಲ್ಲ ಜನನದು. ಒಂದು 45-50 ಜನ ಗಂಟನೂ ಇದ್ರಲ್ವ, ಅವ್ರದ್ದೆಲ್ಲ ಇರ್ಮುಡಿ ಕಟ್ಟೋದು ಲೇಟಾಯ್ತು.
ಏ, ನಾನ್ ಚಪ್ಪಲಿ ಹಾಕಿದ್ದೀನಿ. ಇದೇನು ಇಷ್ಟು ಮಾಡಿದ್ಯಲ್ಲ, ಕಳ್ಕೊಂಡೆ ಬಿಡ್ತು.
ಒಂದು ಅರ್ಥ ಆಯ್ಕಿಲ್ಲ, ಅದೇನ್ ಬಿಡ್ಸಿ ಹೇಳ.
ಹಂಗದ.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಅದ್ ಬೇಡ ನಂಗೆ, ಇದ್ ಕೊಡು, ಇದ್ ಕೊಡ, ಇದ್ ಬಿಡು, ಹೋಗು. ಅದ್ ಹೆಂಗೋ ಎಳ್ದೆ ಬಿಟ್ಟವನು.
ಕಟ್ಟು ಶಬರಿಮಲೈకి ನೆಯ್ಯಭಿಷೇಕಂ.
ಏನಂಟಿ ನೋಡು ನೋಡು, ಬಿಡ್ಬೇಡ. ಹಾ, ಯಾರಿವಳು ಅಂತ ಗೊತ್ತಿಲ್ವೇ?
ಚಿಪ್ಪು ಯಾಕೆ ಕಳಿ
ಎಲ್ಲ ಜೀರ್ ಬಿಟ್ಟವ್ರೆ. ಇದು 41 ದಿನ, 9 ದಿನ, 5 ದಿನ ಆ ಥರ ಆಚರಿಸ್ತಾರೆ. ಇಲ್ಲ 3 ದಿನ ಆ ಥರ ಡೈಲಿ ಸ್ನಾನ ಮಾಡೋದು. ಬೆಳಗ್ಗೆ ಬೆಳಗ್ಗೆ 4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಬೇಕು ಗೈಸ್. ತುಂಬ ಮಡಿಯಿಂದ ಮಾಡ್ತಾರೆ. ಮಾಲೆ ಹಾಕ್ಸ್ಕೊಂಡ್ಮೇಲೆ ಎಲ್ಲಿ ಮಾಲೆ ಹಾಕ್ಸ್ಕೊಂಡಿರ್ತಾರಲ್ಲ ಅಲ್ಲೇ ಒಗ್ಗಟ್ಟಾಗಿ ಎಷ್ಟು ಜನ ಇರ್ತಾರೆ ಅಲ್ಲೇ ಸಪ್ರೇಟಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಅಲ್ಲೇ ಇರ್ತಾರೆ. ಮನೆಗೆ ಬರಲ್ರು. ಮನೆಗೆ ಬರಬೇಕು ಅಂದರೆ ಲಾಸ್ಟಲ್ಲಿ ಹೋಗುವಾಗ ತಾಯಿ ಕಾಲಿಗೆ ಪೂಜೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಮನೆಗೆ ದೀಪ ಹಚ್ಬಿಟ್ಟು ತಂದೆ ತಾಯಿ ನೆನೆಸ್ಕೊಂಡು ಅಖಂಡ ಜ್ಯೋತಿಯನ್ನು ಹಚ್ಬಿಟ್ಟು ಆಮೇಲೆ ಹೋಗ್ತಾರೆ. ಅವ್ರು ಬರೋವರೆಗೂ ಅಖಂಡ ಜ್ಯೋತಿ ಮನೇಲಿ ಉರಿಬೇಕು, ಅದಕ್ಕೋಸ್ಕರನೇ ಬರ್ತಾರೆ ಮನೆಗೆ ಲಾಸ್ಟಲ್ಲಿ. ಅಲ್ಲಿವರೆಗೂ ಅಲ್ಲೇ ಬೆಳಗ್ಗೆ ಸಾಯಂಕಾಲ ಊಟ ಮಾಡಿದ್ರೂ ಸ್ನಾನ ಮಾಡಬೇಕು, ಆ ಥರ ಇರ್ತಾರೆ. ಪೂಜೆ ನಡೀತು. ದೇವಸ್ಥಾನದಿಂದ ಮತ್ತೆ 1.5 ಕಿಲೋಮೀಟ್ರ್, 2 ಕಿಲೋಮೀಟ್ರು ಊರಿಗೆ ಹೋಗ್ಬೇಕು. ನಮ್ಮೂರು ಯಾವುದು ಅಂತ ಯಾರೋ ಕಮೆಂಟ್ ಮಾಡಿದರು ನೋಡಿ. ನಮ್ಮೂರು ಮತ್ತು ನಮ್ಮನೆ ಎಲ್ಲ ತೋರಿಸ್ತೀವಿ. ನಮ್ಮೂರು ಆ ಕಡೆ ಈ ಕಡೆ ಗುಡ್ಡ ಬೆಟ್ಟವಾದ ಮಧ್ಯ ಇದೆ ಊರು. ತುಂಬ ಪ್ರಶಾಂತವಾಗಿದೆ, ಕೂಲಾಗಿದೆ, ಯಾವಾಗಲೂ ಪ್ರಶಾಂತವಾಗಿರ್ಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸು. ಆದರೆ ಬೆಟ್ಟ ಗುಡ್ಡ ಇದೆ, ಮಧ್ಯ ಇದ್ದೀವಿ ಅದರಲ್ಲಿ, ತುಂಬ ಚೆನ್ನಾಗಿದೆ. ಇಲ್ಲಿ ಬಂದಾಗಂತೂ ತುಂಬ ಖುಷಿಯಾಗುತ್ತೆ ನಮ್ಮ ತಾಯಿ ಮನೆಗೆ ಬಂದರೆ. ಇಲ್ಲಿ ಬೆಂಗಳೂರ್ಕಿನ್ನ ಊರೇ ಬೆಟರ್ ಅನಿಸ್ಬಿಡುತ್ತೆ ಸ್ವಲ್ಪ. ಇದು ಬಂದಾಗ ಇಲ್ಲೇ ಇದ್ಬಿಡೋಣ ಅನಿಸುತ್ತೆ, ಹೋಗ್ಬೇಕು ಅಂದಾಗ ಯಾರು ಹೋದಾರು ಅನಿಸುತ್ತೆ, ಅಷ್ಟು ದೂರ ಇದೆ. ಅದಕ್ಕೋಸ್ಕರ ನೋಡಿ ತೋರಿಸ್ತಾ ಇದ್ದೀನಿ.
ಹಂಗಿನ ಅರಮನೆಯಲ್ಲ.
ಇದೆ ನಮ್ಮನೆ, ಬ್ರೌನ್ ಕಲರ್ ಕಂಬ ಹಾಕಿದ್ದೀವಿ ಎರಡು, ಇದೇ ಮನೆ.
ಏನು ಗಗನ?
ಮತ್ತು ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು, ನಮ್ಮ ಅಕ್ಕನ ಬಂದಿದ್ದರು.
ಯಶವಂತ ಹುಳಿ ಅಲ್ಲ ಏನಂದಲ್ಲ? ಯಾವ ಹುಳಿ?
ಏನೋ ಜೋಕ್ ಮಾತಾಡಿಕೊಂಡು ಟ್ರೈನಿಂಗ್ ಕೊಟ್ಕೊಂಡು ಅದೇನೋ ಹುಳಿ ಎಲ್ಲ ಸುತ್ತಿಗೆ ಎಲ್ಲ ಅಂದ್ಕೊಂಡು
ಸಾಕಕ್ ಹುಳಿ. ಮಾತಾಡು.
ಅವಂಗೇನು ಹೇಳ್ದಲ್ಲ.
ಮಾತಾಡ್ತಾಯಿದ್ರು.
ಹುಳಿ ಎಲ್ಲಿ ಆಚೆ ಅಲ್ಲೇ ಅಟ್ಟದ ಮೇಲೆ ಎಲ್ಲೋ ತುಂಬಾಕ್ಬಿಟ್ಟು ಇನ್ನೇನು ಇವಾಗ ನೋಡಿ ಡೈಲಾಗು, ಹುಳಿ ಆ ಸಾಕಕ್ ಹುಳಿ ಅಲ್ಲ ಅಂತ.
ನಮ್ಮ ಅಮ್ಮನಿಗೆ ರೇಗಿಸ್ತಾಯಿದ್ದ ನಮ್ಮ ಅಕ್ಕನ ಮಗ, ಸಾರಿಗೆ ಹಾಕೋ ಹುಳಿ ಅಲ್ಲ ಕಣವ್ವ ಅದು, ಹುಳಿ ಹುಳಿ ಅಂತ ಏನೇನೋ ರೇಗಿಸ್ತಾ ಇದ್ದ, ಏನೇನೋ ಮಾತಾಡ್ತಾಯಿದ್ರು ತುಂಬ ಹೊತ್ತು.
ಎಲ್ಲವ ನೀನ್ ಹುಳಿ ಹುಳಿ. ಅವಾಗ ಹೆಂಗ್ ಮಾತಾಡಿದ್ರು, ಇವಾಗ ಮಾತಾಡಿಲ್ಲ, ಕಟ್ ಮಾಡಕ್ಕಾಗಣ.
ಮತ್ತು ನಮ್ಮ ದೊಡ್ಡಮ್ಮರು ಫೋನ್ ಮಾಡಿದರು, ಊಟಕ್ಕೆ ಬನ್ನಿ ಅಂದರೆ ಗೃಹಪ್ರವೇಶ ಮಾಡಿದರು.
ಏ ಗಗನ್, ಕಟ್ ಮಾಡು. ಅವಾಗ ಹೆಂಗ್ ಮಾತಾಡಿದ್ರು ಅದನ್ನ ಡೈಲಾಗ್
ಅಂದರೆ ಅಲ್ಲಿ ದೇವಸ್ಥಾನ ಗೃಹಪ್ರವೇಶ ಮಾಡಿದರು. ಅವರು ಊರಿಗೆ ಒಬ್ಬೊಬ್ಬರು ಊಟ ಹಾಕಿಸ್ಬೇಕು, ಅದಕ್ಕೋಸ್ಕರ ಊಟಕ್ಕೆ ಫೋನ್ ಮಾಡಿದರು. ಅಂದರೆ ಬೆಂಗಳೂರಲ್ಲಿ ಇದ್ದಂಗೆ ಫೋನ್ ಮಾಡಿದರು. ಇನ್ನೇನು ನಮ್ಮ ಅಣ್ಣನ ಮಾಲೆ ಹಾಕ್ಸೋಕ್ಕೆ ಕಳ್ಸೋಕೆ ಹೋಗ್ತೀವಲ್ಲ, ಅದಕ್ಕೋಸ್ಕರ ಇನ್ನೇನು ಅಲ್ಲೇ ಹೋಗ್ಬಿಡೋಣ, ಬಂದಿಲ್ಲ ಅಂತಾರೆ ಹೇಳ್ಬಿಟ್ಟು
ಇವಾಗ ಮತ್ತೆ ಹೇಳವ ಆಯ್ತು. ಹುಳಿಯ ಎಲ್ಲಿದ ಹುಳಿ?
ಹೋಗೋಕ್ಕೆಲ್ಲ ರೆಡಿ ಆಗ್ತಾಯಿದ್ವಿ.
ಅಲ್ಲ ಕಣೋ, ನೇಗು ತೋಡು ಹುಳಿ.
ಹೋಗಿ ಬಂದಾದಮೇಲೆ ಈ ಥರ ರೇಗಿಸ್ತಾ ಇದ್ದ. ನಮ್ಮಮ್ಮ ಜೋಕಾಲಿ ತಗೊಂಡಿದ್ರು. ಆ ಜೋಕಾಲಿ ಮೇಲೆ ಕೂತ್ಕೊಂಡು ಅದನ್ನ ಬಿದ್ದೋಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರೇ ರೆಡಿ ಮಾಡಿದ್ರು.
ನಿನ್ನ
ಎಲ್ಲ ಕಂಬಿ ಎಲ್ಲ ನುಲ್ದು ರೆಡಿ ಮಾಡಿಕೊಟ್ರು. ನಮ್ಮ ಅಕ್ಕ ಮನಗ್ಬಿಟ್ಟವಳೆ, ಏನೋ ತೂಗುಡಿಸ್ತಾ ಇದ್ಲು.
ಎರಡೆರಡು ಸಲ ಹಾಕಿದ್ರ ಅದನ್ನ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ನೋಡಿ ನೋಡಿ, ಮಕ್ಳ ಆಟ ನೋಡ್ರಿ. ಗಡ್ಡನೇ ಕಿತ್ಕೊಬತ್ತದ ಇವಾಗ ಅವ್ನ ಮುಖದೇಟ್ಗೆ. ನಾವ್ ನೋಡ್ಕೊಲಿಲ್ಲ ಅಂದ್ರೆ ಪಕ್ಕ ಗಡ್ಡ ಕಿತ್ಕೊಬತ್ತಾನೆ. ಕಿಳ್ಳ ಒಂದೇ ಒಂದ್ ಕಂಡ ಬರ್ಲಿ. ಇದ್ ರಿಪೇರಿ ಮಾಡಕ್ ನೋಡಪ್ಪ, ಏನ್ ಅವತಾರ ಮಾಡ್ತಾವ್ರೆ ಎಲ್ಲ ಕಿತ್ತಾಕಿ. ಒಂದ್ ಗಳಿಗೆಗೆ ಹಾಳ್ ಮಾಡ್ಬಿಡ್ತಾರಲ್ಲ. ಹಾ ಚಂದು, ಒಂದ್ ಗಳಿಗೆಗೆನೆ 2,500 ಫಿನಿಶ್.
ನಮ್ಮ ದೊಡ್ಡಮ್ಮರೂರ್ಗೆ ಹೋಗಿದ್ದೆ ಅಂತ ಹೇಳ್ದಲ್ಲ, ಅಲ್ಲಿ ಪೂಜೆ ನಡೀತಾಯಿತ್ತು. ಪೂಜೆ ಎಲ್ಲ ಚೆನ್ನಾಗಾಯಿತು. ತುಂಬ ಹೊತ್ತು ನೋಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು. ಇದು ಮಲೆ ಮಹದೇಶ್ವರನ ದೇವಸ್ಥಾನ, ಮಿನಿ ಮಲೆ ಮಹದೇಶ್ವರ ದೇವಸ್ಥಾನನ ಹೇಳ್ಬೋದು. ಚೆನ್ನಾಗಿತ್ತು.
ಉಗುರು ಬಣ್ಣ ಸರಿಯಾದ ಮೇಕಪ್ ಮಾಡ್ತಾರಲ್ವೇ?
ಹಾಂ ಹಾಂ.
ಆಯ್ ಆಯ್ ಅಂತ ಹೇಳು ಎಲ್ಲರಿಗೂ, ಆಯ್ ಹೇಳು. ಆಯ್ ಕುಂಬಳಕಾಯಿ.
ಹೇಳು ಕಿವಿಗೆ ಹೇಳಿದ್ರೆ ಹಿಂಗ್ ಹೇಳ್ತಾಳೆ.
ಕುಂಬಳಕಾಯಿ. ಏನ?
ಕಿವಿಗೆ ಅಂದ್ರೆ ಎಲ್ಲ.
ಇಲ್ಲಿ ತೀರಿಕೊಂಡ್ಲಲ್ಲ. ಇಲ್ಲಿ ನಿಮ್ಮ ಅಪ್ಪ ಮಾತಾಡ್ತಾ ಇದ್ದೆ ನೋಡು, ಮಾತಾಡು. ಇಲ್ಲಿ ನೋಡಿ ಇಲ್ಲಿ.
ತಗೋ ಮೊಬೈಲ್ ತಗೊಳ್ಳಲ್ಲ.
ಉದ್ವಿ, ಇಲ್ಲಿ ನೋಡಿಲಿ, ನಿಮ್ಮ ಅಪ್ಪ ಮಾತಾಡ್ತಾ ಇದೆ ನೋಡಿ ಇಲ್ಲಿ.
ಪೂಜೆ ಎಲ್ಲ ಆಯಿತು, ಊಟಕ್ಕೆ ಕೂತ್ಕೊಂಡ್ರು. ತುಂಬ ರಶ್ ಇತ್ತು. ನಾವು ಮೂರನೇ ಪಂಕ್ತಿಗೆ ಕೂತ್ಕೊಂಡ್ವಿ ಊಟಕ್ಕೆ. ಅದು ಚೇರ್ಗಳಿಗೆಲ್ಲ ಕಿತ್ತಾಡ್ಕೊಂಡು ಕೂತ್ಕೊಂಡು ಒಳ್ಳೆ ಮದುವೆ ಮನೇಲಿ ಕಿತ್ತಾಡ್ದಂಗೆ ಆಯಿತು. ಆದರೂ ಜನ ಬಂದಿದ್ದರು ಎಲ್ಲರೂ. ನಮ್ಮ ದೊಡ್ಡಮ್ಮರು ಎಲ್ಲರಿಗೂ ಹೇಳಿದ್ರಂತೆ, ಊರವ್ರಿಗೆಲ್ಲ ಹಾಕ್ಸ್ಬೇಕಲ್ವ ಊಟನ, ಅದಕ್ಕೆ ತುಂಬ ರಶ್ ಇತ್ತು. ಅವರೆಕಾಳು ಸಾಂಬಾರು, ಮುದ್ದೆ, ಹಪ್ಪಳ ಮತ್ತು ಕಡಲೆಬೇಳೆ ರವೆ ಪಾಯಸ,
ನೋಡ್ಬಿಟ್ರಿ ಇಷ್ಟೇನೆ. ಕಾಳು ಸಾರು ಮುದ್ದೆ ತಿಂತಾ ಇದೀವಿ ಬನ್ರಿ.
ಜಯರತ್ನ ನಾನು ಕಾಣಿಸೇ
ಅನ್ನ ಸಾಂಬಾರು, ರಸಮ್ ಸಾಂಬಾರು ಇಷ್ಟ ಮಾಡಿಸಿದ್ರು. ಚೆನ್ನಾಗಿತ್ತು. ಎಲ್ಲ ತಿಂದ್ಕೊಂಡು ಮಾತಾಡಿಕೊಂಡು ತುಂಬ ಜನ ಆಗಿತ್ತಲ್ವ, ಎಲ್ಲರೂ ಸೇರಿ ಮಾತಾಡಿಕೊಂಡು ಬಂದು ಮತ್ತು ಜೋಕಾಲಿಲಿ ಒಂದು ಸ್ವಲ್ಪ ಹೊತ್ತು ನನ್ನ ಮಗಳ ಜೊತೆ, ಅವಳು ನಿದ್ದೆ ಇಲ್ಲೇ ಮಾಡ್ತೀನಿ, ಇಲ್ಲೇ ಕೂತ್ಕೋತೀನಿ ಅಂತ ಇತ್ತು.
ಇರು, ನಾನು ತೊಡೆ ಮೇಲೆ ಕುತ್ಕೋ. ಆಯ್ತು, ಈ ಕಡೆ ನೋಡಾಯ್ತು. ಲಾಲಿ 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 ನೋಡು.
ಹಾಗೆ ಆಟಾಡ್ಕೊಂಡು ನಮ್ಮ ಮಾತಾಡಿಕೊಂಡು ನಮಗೂ ಬೇಕು ಈ ಥರ ಜೋಕಾಲಿ. ಇಲ್ಲಿ ಬಂದಿದ್ರು ಗೈಸ್, ನಾವೇ ತಗೊಂಡಿಲ್ಲ. ಏನೋ ಇಷ್ಟ ಆಗಲಿಲ್ಲ ನಮಗೆ. ಅಂದರೆ ಪ್ಯಾಸೇಜಲ್ಲಿ ಸ್ವಲ್ಪ ಚಿಕ್ಕ ಜಾಗ ಹೊಡೆಯುತ್ತೆ ಕಂಬಿಗೆ ಅಂದ್ಬಿಟ್ಟು ನಾವೇ ತಗೊಂಡಿಲ್ಲ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಮೇಲೇನಾದರೂ ಟೈಲ್ಸ್ ಹಾಕಿಸ್ಬಿಟ್ಟು ಸ್ವಲ್ಪ ಇನ್ನೊಂದು ಸ್ಟೆಪ್ ಮೋಡ್ ಗೀಡ್ ಹಾಕಿದ್ರೆ ಆಮೇಲೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿಲ್ಲ.
ಮುಂದೆ ಇದದಲ್ಲ ಪ್ಯಾಸೇಜ್, ಮುಂದೆ ಪ್ಯಾಸೇಜ್ ಅದಲ್ಲ, ಅಲ್ಲೇ ಅಲ್ಲಿ ಬಿಡ್ಸಿದೀವಲ್ಲ ಜಾಗನ.
ಅದೇ ಮಾತಾಡ್ತಾಯಿದ್ವಿ ನಮ್ಮಮ್ಮನ ಜೊತೆಗೆ, ನಮ್ಗೆ ಚಿಕ್ಕ ಜಾಗ ಬೇಡ ಅಂತ ಹೇಳ್ಬಿಟ್ಟು ನಮ್ಮಮ್ಮ ತಗೊಂಡಿದ್ರು.
ಹ್ಞೂ, ಒಳಗಡೆನೂ ಎಡ್ತಾವದೆ.
ಅದಕ್ಕೆ ಕಿತ್ತಾಡ್ತಾಯಿದ್ರು ಮಕ್ಕಳು ಬೇರೆ.
ಹ್ಞೂ, ರೂಮೆಲ್ಲ ಅದೇ ವೇಸ್ಟ್ ಅದ ಅಷ್ಟು.
ಅದೇ ಮಾತಾಡಿಕೊಂಡು ರಾತ್ರಿ ಆಯಿತು. ಎಷ್ಟು 11 ಗಂಟೆ 12 ಗಂಟೆ ಗಂಟ ಮಾತಾಡಿಕೊಂಡು ಮಲ್ಕೊಂಡಿದ್ದಾಯಿತು.
ಹ್ಞೂ.
ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಎಷ್ಟು 10 ಗಂಟೆ ಗಾಡಿಗೆ ಹೋಗೋಣ, 8 ಗಂಟೆ ಗಾಡಿಗೆ ಹೋಗೋಣ, 10 ಗಂಟೆ ಗಾಡಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಓಲೆ ಎಲ್ಲ ಮುರಿದೋಗಿತ್ತು, ಅದಕ್ಕೆ ಅದನ್ನ ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡು ನಮ್ಮ ಯಜಮಾನ್ರು ಅಲ್ಲಿ ಅವ್ರ ಅಮ್ಮ ಹುಷಾರಿಲ್ವಂತೆ ಮಾತಾಡಿಕೊಂಡು, ಅವರು ಅಂದರೆ ರೇಷನ್ ಅಕ್ಕಿ ಅಲ್ಲೇ ಊರಲ್ಲೇ ತೊಗೊಳ್ಳೋದು, ಅದಕ್ಕೆ ಅದನ್ನ ಹಾಕ್ಕೊಂಬಂದಿದ್ರು. ಹಂಗೇನೆ ಓಲೆ ತಗೊಂಡು ನಾನು ನನ್ನ ಮಗಳು ಬಸ್ಸಲ್ಲಿ ಬಂದ್ವಿ. ಅವ್ರು ಅಕ್ಕಿ ಹಾಕ್ಕೊಂಡಿದ್ರಲ್ವ, ಅದಕ್ಕೋಸ್ಕರ ನನ್ನ ಮಗಳು ಕುತ್ಕೊಳ್ಳೋಕ್ಕಾಗಿಲ್ಲ ಅಂದ್ಬಿಟ್ಟು ನನ್ನ ಜೊತೆನೇ ಬಂದಳು. ಬಸ್ಸು ಖಾಲಿ ಖಾಲಿ ಇತ್ತು, ಹೆಂಗೋ ಸದ್ಯ ಬಂದ್ವಿ. Thank you for watching all.